ನಮಸ್ತೆ ಗೆಳೆಯರೇ, ನಿಮ್ಮ ಮನೆಯಲ್ಲಿ ಅಥವಾ ಹೊರಗೆ ಕೆಲವೊಮ್ಮೆ ಅಲೌಕಿಕ ಘಟನೆಗಳು ಸಂಭವಿಸುತ್ತವೆ. ಅದರಲ್ಲಿ ಒಂದು ಹಲ್ಲಿ ಮಹಿಳೆಯರ ಅಂಗಾಂಗದ ಮೇಲೆ ಬಿದ್ದು ವಿಶೇಷ ಅರ್ಥಗಳನ್ನು ನೀಡುತ್ತದೆ. ಹೆಣ್ಣು ಮಕ್ಕಳ ಮೇಲೆ ಹಲ್ಲಿ ಬಿದ್ದಾಗ ಅದನ್ನು ಶುಭ ಅಥವಾ ಅಶುಭ ಸಂಕೇತ ಎಂದು ನಂಬುವ ಪಾರಂಪರಿಕ ನಂಬಿಕೆಗಳಿವೆ. ಇಂದಿನ ವಿಡಿಯೋದಲ್ಲಿ ನಾವು ಮೂಗಿನ ಮೇಲೆ, ತಲೆಯ ಮೇಲೆ, ಕೈ, ಕಾಲು, ಹೃದಯ, ಇತರೆ ಅಂಗಾಂಗದಲ್ಲಿ ಹಲ್ಲಿ ಬಿದ್ದಾಗ ಆಗುವ ಅರ್ಥಗಳು ನಮ್ಮ ಪೂರ್ವಜರು ಹೇಳಿಕೊಟ್ಟಂತೆ ನೋಡೋಣ ಬನ್ನಿ. ಮೊದಲಿಗೆ ತಲೆ ಮೇಲೆ ಬಿದ್ದರೆ ಇದು ಅಧಿಕವಾದ ಚಿಂತನೆ, ಜವಾಬ್ದಾರಿ ಅಥವಾ ಅಪ್ರತೀಕ್ಷಿತ ಬದಲಾವಣೆ ಬರುತ್ತದೆ ಎಂದು ಹೇಳುತ್ತಾರೆ. ಕೆಲವರು ಇದನ್ನು ಶುಭ ಕಾರ್ಯಗಳು ಮನೆಗೆ ಬರುತ್ತವೆ ಎಂದು ಕೂಡ ನಂಬುತ್ತಾರೆ. ಇನ್ನು ಕೂದಲ ಮೇಲೆ ಹಲ್ಲಿ ಬಿದ್ದರೆ ಮಹಿಳೆಯರಿಗೆ ಸೌಂದರ್ಯ, ಮಂಗಳ ಮತ್ತು ಹೊಸ ಅಲಂಕಾರ ಬರುವ ಸೂಚನೆ. ಕೆಲವೆಡೆ ಇದನ್ನು ಒಳ್ಳೆಯ ಸುದ್ದಿ ಬರುತ್ತದೆ ಎಂಬುದಾಗಿ ಕೂಡ ಕಾಣುತ್ತಾರೆ. ಇನ್ನು ಹಲ್ಲಿ ಮುಖದ ಮೇಲೆ ಬಿದ್ದರೆ ಮುಖವೇ ಗೌರವದ ಪ್ರತೀಕ. ಇದರಿಂದ ಸಮಾಜದಲ್ಲಿ ಹೆಸರು, ಗೌರವ ದೊರೆಯುತ್ತದೆ. ಆದರೆ ಮುಖದ ಎಡಭಾಗದಲ್ಲಿ ಮಹಿಳೆಯರ ಮೇಲೆ ಹಲ್ಲಿ ಬಿದ್ದರೆ ಸಣ್ಣ ಅಡೆತಡೆಗಳು ಎದುರಾಗಬಹುದು ಎಂದು ನಂಬಿಕೆಯಿದೆ. ಬಲಗೈ ಮೇಲೆ ಹಲ್ಲಿ ಬಿದ್ದರೆ ಇದು ಶುಭ ಲಕ್ಷಣ. ಹಣಕಾಸಿನ ಲಾಭ, ಆರ್ಥಿಕ ಸುಧಾರಣೆ, ಹೊಸ ಕೆಲಸ ಅಥವಾ ಹೊಸ ಅವಕಾಶಗಳು ಬರಬಹುದು. ಇನ್ನು ಎಡಗೈ ಮೇಲೆ ಹಲ್ಲಿ ಬಿದ್ದರೆ ಸ್ವಲ್ಪ ಹಳೆಯ ಸ್ನೇಹಿತರಿಂದ ಸಮಸ್ಯೆ ಆಗಬಹುದು ಅಥವಾ ಕುಟುಂಬದಲ್ಲಿ ಕಲಹ ಆಗಬಹುದು. ಆದರೆ ಕೆಲವರು ಇದನ್ನು ಅಪ್ರತೀಕ್ಷಿತ ಅತಿಥಿ ಬರುವ ಸೂಚನೆ ಎಂದು ಕೂಡ ನಂಬುತ್ತಾರೆ. ಇನ್ನು ಬಲ ಕಾಲಿನ ಮೇಲೆ ಹಲ್ಲಿ ಬಿದ್ದರೆ ಇದು ಪ್ರಯಾಣ ಮತ್ತು ಧನಲಾಭ ಸೂಚಿಸುತ್ತದೆ, ವಿಶೇಷವಾಗಿ ಅಕಸ್ಮಾತ್ ಪ್ರಯಾಣದ ಸಾಧ್ಯತೆ.
ಎಡಕಾಲಿನ ಮೇಲೆ ಬಿದ್ದರೆ ಇದು ಅಪ್ರತೀಕ್ಷಿತ ತೊಂದರೆ ಅಥವಾ ಖರ್ಚು ಬರುವ ಸೂಚನೆ. ಕೆಲವರು ಇದನ್ನು ಅಶುಭ ಎಂದು ಕೂಡ ಭಾವಿಸುತ್ತಾರೆ. ಮೂಗಿನ ಮೇಲೆ ಹಲ್ಲಿ ಬಿದ್ದರೆ, ಮಹಿಳೆಯರ ಮೂಗಿನ ಮೇಲೆ ಹಲ್ಲಿ ಬಿದ್ದರೆ ಇದು ಆತ್ಮಗೌರವ, ಅಹಂಕಾರ ಸಂಬಂಧಿತ ಅರ್ಥವೆಂದು ಸೂಚಿಸುತ್ತದೆ. ಮಹಿಳೆಯರಿಗೆ ಹೊಸ ಪರಿಚಯ ಅಥವಾ ಪ್ರೀತಿಯ ಸೂಚನೆ ಎಂದು ಕೂಡ ಭಾವಿಸಲಾಗುತ್ತದೆ. ಬೆನ್ನಿನ ಮೇಲೆ ಬಿದ್ದರೆ, ಬೆನ್ನು ಎಂದರೆ ಆಧಾರ. ಇದರಿಂದ ಕುಟುಂಬದ ಬೆಂಬಲ ಅಥವಾ ಬಲವಾದ ವ್ಯಕ್ತಿಯ ಸಹಾಯ ಸಿಗುತ್ತದೆ ಮತ್ತು ಕೆಲವರು ಇದನ್ನು ಹಳೆಯ ಸಮಸ್ಯೆ ಮತ್ತೆ ನೆನಪಾಗುವುದು ಎಂದು ಕೂಡ ಹೇಳುತ್ತಾರೆ. ಕಿವಿಯ ಮೇಲೆ ಹಲ್ಲಿ ಬಿದ್ದರೆ, ಕಿವಿಯ ಮೇಲೆ ಹಲ್ಲಿ ಬಿದ್ದರೆ ಮಹಿಳೆಯರು ಹೊಸ ಸುದ್ದಿ ಕೇಳುತ್ತಾರೆ ಮತ್ತು ಕೆಲವರು ಇದನ್ನು ಅಪ್ರತೀಕ್ಷಿತ ವಿಷಯವನ್ನು ತಿಳಿದುಕೊಳ್ಳುವುದು ಎಂದು ಹೇಳುತ್ತಾರೆ. ಕುತ್ತಿಗೆಯ ಮೇಲೆ ಹಲ್ಲಿ ಬಿದ್ದರೆ ಇದು ಹೊಸ ಒತ್ತಡ, ಜವಾಬ್ದಾರಿ ಬರುವ ಸೂಚನೆಯಾಗಿದೆ. ಕೆಲವೆಡೆ ಇದನ್ನು ಆರೋಗ್ಯದ ಸಮಸ್ಯೆಗೆ ಎಚ್ಚರಿಕೆ ಎಂದು ಕೂಡ ಹೇಳುತ್ತಾರೆ. ಇನ್ನು ಮಹಿಳೆಯರ ಹೃದಯದ ಮೇಲೆ ಅಥವಾ ಎದೆಯ ಭಾಗ ಹಲ್ಲಿ ಬಿದ್ದರೆ ಇದು ಭಾವನೆ, ಪ್ರೀತಿ, ಕುಟುಂಬ ಸಂಬಂಧಿತವಾಗಿದೆ. ಮಹಿಳೆಯರಿಗೆ ಪ್ರೀತಿಯ ವಿಷಯದಲ್ಲಿ ಹೊಸ ತಿರುವು ಬರುವ ಸೂಚನೆಯಾಗಿದೆ. ಕಾಲಿನ ಪಾದದ ಮೇಲೆ, ಮಹಿಳೆಯರ ಕಾಲಿನ ಪಾದದ ಮೇಲೆ ಹಲ್ಲಿ ಬಿದ್ದರೆ ಇದು ಹೊಸ ಪ್ರಯಾಣ, ದೂರದ ಊರು ಹೋಗುವ ಸಾಧ್ಯತೆ. ಕೆಲವರು ಇದನ್ನು ಅಪರೂಪದ ಧನ ಲಾಭ ಎಂದು ನಂಬುತ್ತಾರೆ. ಕಣ್ಣುಗಳ ಮೇಲೆ ಬಿದ್ದರೆ ಇದು ಹೊಸ ದೃಷ್ಟಿಕೋನ, ಹೊಸ ವಿಷಯ ಕಾಣುವುದಾಗಿದೆ. ಕೆಲವರು ಇದನ್ನು ಅನಿರೀಕ್ಷಿತ ಒಳ್ಳೆಯ ಸುದ್ದಿ ಎಂದು ಕೂಡ ನಂಬುತ್ತಾರೆ. ಇನ್ನು ಮಹಿಳೆಯರ ಬೆರಳುಗಳ ಮೇಲೆ ಹಲ್ಲಿ ಬಿದ್ದರೆ ಇದು ಹಣಕಾಸು, ಆಭರಣ ಗಳಿಸುವ ಸೂಚನೆ. ಕೆಲವರು ಇದನ್ನು ಸಣ್ಣ ಹಾನಿ ಅಥವಾ ಚಿಂತನೆ ಎಂದು ಹೇಳುತ್ತಾರೆ. ಇನ್ನು ಕೆನ್ನೆಗಳ ಮೇಲೆ, ಮಹಿಳೆಯರ ಕೆನ್ನೆಗಳ ಮೇಲೆ ಹಲ್ಲಿ ಬಿದ್ದರೆ ಅಂದರೆ ಬಲ ಕೆನ್ನೆಯ ಮೇಲೆ ಬಿದ್ದರೆ ಶುಭ, ಸಂತೋಷ ಎಂದರ್ಥ. ಎಡ ಕೆನ್ನೆಯ ಮೇಲೆ ಹಲ್ಲಿ ಬಿದ್ದರೆ ಅಡೆತಡೆ ಅಥವಾ ಚಿಕ್ಕ ಸಮಸ್ಯೆ ಎಂದು ಕೂಡ ಹೇಳುತ್ತಾರೆ.
ಹೀಗಾಗಿ ಸ್ನೇಹಿತರೆ, ಹೆಣ್ಣು ಮಕ್ಕಳ ಮೇಲೆ ಹಲ್ಲಿ ಬಿದ್ದರೆ ಅದಕ್ಕೆ ವಿಶೇಷ ಅರ್ಥವಿದೆ. ಆದರೆ ಇದು ನಂಬಿಕೆ ಮಾತ್ರ. ಜೀವನದಲ್ಲಿ ಎಚ್ಚರಿಕೆಯಿಂದ ಬದುಕುವುದು ಮುಖ್ಯ. ಆರೋಗ್ಯ, ಶುದ್ಧತೆ, ಮನೋಸ್ಥಿತಿ ಮತ್ತು ಕುಟುಂಬದ ಬಗ್ಗೆ ಗಮನವಿಡಿ. ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋ ಹಂಚಿಕೊಳ್ಳಿ. ಅವರು ಸಹ ಈ ಪಾರಂಪರಿಕ ನಂಬಿಕೆಗಳ ಬಗ್ಗೆ ತಿಳಿದುಕೊಳ್ಳಬಹುದು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹೆಚ್ಚಿನ ಇನ್ನಷ್ಟು ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. ಧನ್ಯವಾದಗಳು.